ಹಾಯ್, ಹಲೋ, ನಮಸ್ಕಾರ, welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟಿ ವಿ ಸೌಂಡ್ ಕೇಳ್ತಾ ಇರ್ಬೋದು, ನಮ್ಮ ಐಶು ಟಿ ವಿನ ನೋಡ್ತಾ ಇರೋದು. ಸೊ ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡಿದ್ದೀನಿ, ಏನೇನಲ್ಲ ಒಂದು ಸಾಂಬಾರು ಮಾಡಿದ್ದೀನಿ ಅಷ್ಟೇ, ಅದೇನು ಅಂತ ತೋರಿಸ್ತೀನಿ.
ನಾನು ಆ ಕಡೆ ಹೋಗಿ ಒಂದು ನಿಮಿಷ ಆಗಿಲ್ಲ, ಅಷ್ಟೊತ್ತಿಗೆ ನೋಡಿ ಐಶು ಚೇರ್ ಮೇಲೆ ಹತ್ತಿ ಏನೋ ಆಟ ಆಡ್ತಿದ್ದಾಳೆ, ಏನು ಅಂತ ನೋಡೋಣ.
ಹ್ಞೂ ಸ್ನಾನ ಇವಾಗ ತಲೆಗೆ ಸ್ನಾನ, ಓಕೆನಾ ಚಿನಿ? ಓಕೆ ಮಾಡು. ಹೆಂಗೆ ಮಾಡೋದು? ಓಕೆ, ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ನೋಡಿ ಮಾಡು. ಓಕೆ, ಅಮ್ಮನ ನೋಡು. ನೀನು ನೋಡಲ್ವಾ? ಯಾಕೆ? ಹ್ಞೂ ಟವಲ್ ಎಂತ ಮಾಡ್ತಾ ಇದೀಯಾ? ಹಿಂಗೆ ಹಿಂಗೆ ಮಾಡ್ತಿದ್ಯಾ? ಓಕೆ ಮಾಡು, ನಾನು ಹೋಗ್ತೀನಿ. ವೆರಿ ಗುಡ್, ಆಯಿತು. ಹ್ಞೂ ಅದಾಗ ಬಿಸಿಲು ಬಂದಿದೆ, ಸೊ ಹಾಗಾಗಿ ಸ್ವಲ್ಪ ತಲೆಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಊಟಕ್ಕೆ ಬೀನ್ಸು, ಆಲೂಗೆಡ್ಡೆ, ನವಿಲು ಕೋಸು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೀನಿ. ಈ ಥರ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಮಿಶ್ರ ತರಕಾರಿಗಳ ಸಾಂಬಾರು. ಐಶುಗೂ ಇವಾಗ ಊಟ ಮಾಡಿಸ್ಬೇಕು, ಜೊತೆಗೆ ಅನ್ನ ಅಷ್ಟೆ.
ಐಶುಗೆ ನಾನು ಊಟ ಮಾಡಿಸಾಯ್ತು. ಇವಾಗ ಒಂದು ಬೌಲಿಗೆ ಹೋಳನ್ನ ಹಾಕ್ತಾಯಿದ್ದೀನಿ, ಯಾಕೆಂದರೆ ಇದು ಕೂಡ ಐಶುಗೆ. ಅವಳು ಏನು ಗೊತ್ತಾ, ಅನ್ನದ ಜೊತೆ ಹೋಳನ್ನ ಹಾಕಿಕೊಟ್ರೆ ತಿನ್ನಲ್ಲ, ಸಾಂಬಾರು ಕಲಿಸ್ಕೊಟ್ಬಿಟ್ರೆ ತಿನ್ನಲ್ಲ. ಹಾಗಾಗಿ ಸಾಂಬಾರು ರಸ ಸ್ವಲ್ಪ ತುಪ್ಪ ಹಾಕಿ ಊಟ ಮಾಡಿಸಿರ್ತೀನಿ. ಊಟ ಆದಮೇಲೆ ನಾನೇನಾದ್ರು ಊಟ ಮಾಡಬೇಕು ಆವಾಗಲೇ ಅಂದಾಗ ಈ ಥರ ಬೌಲಿಗೆ ಹೋಳನ್ನ ಹಾಕಿ ಕೊಡ್ತೀನಿ. ಇಲ್ಲಾಂದರೆ ನಾನೇ ಅವಳ್ದು ಊಟ ಆದ ತಕ್ಷಣ ಒಂದು ನಾಲ್ಕು ಹೋಳು ಹಾಕ್ಕೊಂಬಂದು ತಿನ್ನಿಸ್ತೀನಿ. ನಾನು ಊಟ ಮಾಡಬೇಕು ಅನ್ನೋ ಟೈಮಲ್ಲಿ ಅವಳಿಗೆ ಬೌಲಿಗೆ ಹೋಳು ಹಾಕಿಬಿಟ್ಟು ಕೈ ಕೊಡ್ತೀನಿ ತಿನ್ಕೋ ಅಂತ. ಇವತ್ತು ನೀರು ಸಹ ಕೇಳಿದ್ಲು, ಖುಷಿಯಿಂದ ಕೊಡ್ತಾಯಿದ್ದೆ. ಮತ್ತು ಆ ಟೈಮಲ್ಲಿ ಸ್ವಲ್ಪ ಟಿ ವಿನ ಆನ್ ಮಾಡಿರ್ತೀನಿ, ಯಾಕೆಂದರೆ ನನಗೆ ಊಟ ಮಾಡ್ತಾ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಅಂತ. ಒಂದು ಹತ್ತು ಹದಿನೈದು ನಿಮಿಷ ಟಿ ವಿ ನೋಡಿದ್ರೆ ಏನೂ ಆಗಲ್ಲ ಅಂತ ಅಂದ್ಕೊಂಡು ಟಿ ವಿನ ಆನ್ ಮಾಡ್ತೀನಿ. ನೋಡಿ, ಅವಳ ಪಾಡಿಗೆ ಅವಳು ಕೂತ್ಕೊಂಡು ಊಟ ಮಾಡ್ತಾ ಇರ್ತಾಳೆ, ಅಂದರೆ ಹೋಳು ತಿಂತಾ ಇರ್ತಾಳೆ. ಅವಳ ಜೊತೆನೇ ನಾನು ಕೂತ್ಕೊಂಡು ಊಟನೂ ಸಹ ಮಾಡ್ತೀನಿ. ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಊಟ ಮುಗಿಸ್ಬಿಡ್ತೀನಿ. ಮಧ್ಯಾಹ್ನ ನಾನು ಹೋಳು ಕೊಟ್ಟಿಲ್ಲ ಅಂದರೆ ಒಂದು ಸಂಜೆನಾದರೂ ಕೊಡ್ತೀನಿ ಸ್ನ್ಯಾಕ್ಸ್ ಥರ. ಇಲ್ಲ ಅಂದರೆ ಹನ್ನೊಂದು ಗಂಟೆಗೆ ಸ್ವಲ್ಪ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಹೋಳನ್ನ ಬೇಯಿಸ್ಕೋತೀವಲ್ವ, ಆ ಹೋಳನ್ನೇ ಉಪ್ಪು ಹಾಕಿ ಬೇಯಿಸ್ತೀವಲ್ಲ, ಅದೇ ಹೋಳು ತೆಗೆದಿಟ್ಟು ಸಹ ಹನ್ನೊಂದು ಗಂಟೆಗೆ ಕೂಡ ಕೊಡ್ತೀನಿ. ಇಲ್ಲಾಂದರೆ ಮಧ್ಯಾಹ್ನ ಈ ಥರ ಕೊಟ್ಬಿಡ್ತೀನಿ.
ಸೊ ಇವಾಗ ಟೈಮ್ ಎರಡು ಹತ್ತು. ನಮ್ಮ ಕತ್ಲೆ ಕಾಣಿಸ್ತಾ ಇದೆಯಾ?
ನಮ್ಮ ಐಶುನ ಮಲಗಿಸ್ ಬಂದೆ. ಹಾಗೆ ನಾನು ಒಂದು ಹತ್ತು ಅರ್ಧ ಗಂಟೆ ಒಂದೂವರೆಗೆ ಮಲಗಿಸಿದ್ದು. ಸೊ ಒಂದು ಅರ್ಧ ಗಂಟೆ ನಾನು ಮಲಗಿ ಬಂದೆ. ಇವತ್ತು ಮನೆ ಗುಡಿಸಿ ಒರೆಸಿಲ್ಲ ಆಯಿತಾ. ನಿನ್ನೆ ನೈಟ್ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಗುಡಿಸಿ ಒರೆಸಿದ್ದು. ಮನೆ ನೀಟಾಗಿದೆ. ಇವತ್ಕೊಂದು ಇವಾಗ ಒಂದು ಸ್ವಲ್ಪ ಕಸ ಹೊಡೆದ್ರೆ ಸಾಕಾಗತ್ತೆ. ಸೊ ಆ ಕೆಲಸ ಮಾಡಬೇಕು. ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಜೊತೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅವಳು ಮಧ್ಯಾಹ್ನ ಎದ್ಬಿಟ್ಟು ನಾಲ್ಕು ಗಂಟೆಗೆ ಎದ್ಲು. ಎದ್ದು ಐದು ಗಂಟೆಗೆ ಸ್ನ್ಯಾಕ್ಸ್ನ ಕೊಟ್ಟೆ. ಕೊಟ್ಟು ತಿನ್ನಲ್ಲ ಆದಮೇಲೆ ಇವಾಗ ಅವಳೇ ಅಮ್ಮ ಸ್ಕೆಚ್ ಪೆನ್ ಕೊಡು ಅಂತ ಹೇಳಿಬಿಟ್ಟು ಇಲ್ಲೊಂದು ಪಾರ್ಸಲ್ ಬಂದಿತ್ತು ಬಾಕ್ಸ್, ಅದು ಅವಳದೆ. ನೆಕ್ಸ್ಟು ಆಮೇಲೆ ತೋರಿಸ್ತೀನಿ ಇದರಲ್ಲಿ ಏನಿದೆ ಅಂತ. ಇದ್ರ ಮೇಲೆ ಅವಳು ಸ್ಕೆಚ್ ಮಾಡಬೇಕಂತೆ. ಸ್ಕೆಚ್ಚಲ್ಲ ಇವಾಗ ಏನೇನೋ ಆಟ ಆಡ್ತಾ ಇದ್ದಾಳೆ. ಇವಾಗ ಅಕ್ಷರಾಭ್ಯಾಸ ಆಗದೆ ಅವಳಿಗೆ ಏನೂ ಹೇಳ್ಕೊಡ್ಬಾರ್ದಲ್ವಾ, ಬಟ್ ಸ್ಕೆಚ್ ಪೆನ್ನಲ್ಲಿ ಗೀಚೋದೊಂದು ಕಲ್ತಿದ್ದಾಳೆ ನೋಡಿ. ಈ ಥರ ಗೀಚ್ತಾ ಇರ್ತಾಳೆ, ಸಿಕ್ಕಾಪಟ್ಟೆ ಇಷ್ಟ, ತುಂಬ ಹೊತ್ತು ಕೂರ್ತಾಳೆ. ಬೇಕಾದರೆ ಆರಾಮಾಗಿ ಕೂತ್ಕೊತಾಳೆ ಗೀಚ್ಕೊಳಕ್ಕೆ. ನಾವು ಹಿಂಗಿದ್ ನೋಡಿ ಆ ಥರ ಗೀಚೋದು. ಕಲರ್ಸ್ ಎಲ್ಲ ತುಂಬ ಇತ್ತು, ಇವಾಗೆಲ್ಲ ಹಾಳಾಗಿದೆ ನೋಡಿ. ಇದೆಲ್ಲ ಅವನ ಮಾವ ಬರ್ದಿದ್ದು ಅನಿಸುತ್ತೆ. ಈ ಥರ ಗೀಚೋದು. ಬೇಡದೇ ಇರೋ ಡೈರಿ ಏನಾರು ಇದ್ದರೆ ಈ ಥರ ಕೊಟ್ಟರೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ನೋಡಿ ನೋಡಿ ಈ ಥರ ಆಟ ಆಡ್ತಿರ್ತಾಳೆ. ಏನು ತಲೆ ಬಿಸಿ ಇಲ್ಲ. ಬೇಕಾದರೆ ನಾವೇನಾದರೂ ಕೆಲಸ ಕೂಡ ಮಾಡ್ಕೋಬೋದು. ಮಾತು ಆಡಲ್ಲ, ಅಷ್ಟು ಶಿಸ್ತು. ಕಲರ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಅನಿಸುತ್ತೆ ನನಗೆ. ನೋಡಬೇಕು, ದೊಡ್ಡೋಳು ಆಗ್ತಾ ಆಗ್ತಾ ಗೊತ್ತಾಗತ್ತೆ ಏನು ಅಂತ. ಈ ಪಾರ್ಸಲ್ ಏನು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಐಶುಗೆ ಅಂತಲೇ ತರಿಸಿದ್ದು. ನಿಮ್ಮ ಮನೇಲೂ ಮಕ್ಕಳಿದ್ದರೆ ಇದು ತುಂಬ ಹೆಲ್ಪ್ ಆಗುತ್ತೆ. ಅದೇನು ಎತ್ತ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಇವಾಗ ಓಪನ್ ಮಾಡಿದ್ರಂತೂ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನೋಡಿ ಅವಳದು ಬಂತು, ಒಂದಷ್ಟು ಕಳೆದೋಗಿದೆ, ಒಂದಷ್ಟಿದೆ, ಇದ್ದಿದ್ರಲ್ಲಿ ಆಟ ಆಡ್ತಾಳೆ. ಹ್ಞೂ ಸರಿ, ಅವಳು ಆಟ ಆಡ್ಕೊಳ್ಳಿ, ನಾನು ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹಾಳು ಮಾಡಬಾರ್ದು ಐಶು. ಹ್ಞೂ ವೀಡಿಯೋ ಮಾಡಿ ಒಂದು ನಿಮಿಷ ಆಗಿಲ್ಲ ನೋಡಿ. ಇದೇನು ಚಿನ್ನಿ?
ತಮ್ಮ
ಹಾಂ, ಚಂದ ಚಂದ ಅಂತ ಹೇಳ್ತಾ ಕೂತಿಲ್ಲ, ಹೇಳೋ.
ಚಂದ ಚಂದ
ಹಾಂ, ಚಂದನಾ ಸೂಪರನ ನೋಡಿ ಏನು ಡೆಡಿಕೇಶನಲ್ಲಿ ಮಾಡ್ತಾ ಇದ್ದಾಳೆ.
ಕಿಟ್ಟು
ಸೂಪರ್.
ಅಮ್ಮ
ಹಾಂ,
ಅದು
ಯಾವ್ದಮ್ಮ ನನ್ಗ ಕೊಡಿ.
ಅಬ್ಬಬ್ಬ
ಒಬ್ಬೊಬ್ಬೋ ಇದು ಯಾವ ಕಲರ್ ಚಿನ್ನಿ?
ಅಲ್ಲ
ಹಾಂ, ಹಂಗೆ ಬರಿಬೇಕಾ? ಹಾಂ, one two three four five six.
ಕತ್ತಿ
ಹಾಂ, ಎಲ್ಲಿ ಕಚ್ಚಿ ಮೇಲೆ ಬರಿಬೇಕಾ? ಕಚ್ಚಿ ಮೇಲೆ ಬರೆಯೋಕ್ಕಾಗಲ್ಲ, ಕಚ್ಚಿ ಕಚ್ಬಿಡುತ್ತೆ.
ಕುತ್ತಿನ
ಹ್ಞೂ, ಕಚ್ಬಿಡುತ್ತೆ. ನೀನು ಮಾಡು, one two three four five six ಅಂತ ಬರಿ. ಹಾಂ ಹಾಂ
ಟು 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 ಟು
ಹಾಂ, ಸೊ ಒಂದು ಅರ್ಧ ಮುಕ್ಕಾಲು ಗಂಟೆ ನನಗೆ ಯಾವುದೇ ಥರ ಥೋ ಯಾವುದೇ ಥರ ತಲೆ ಬಿಸಿ ಇಲ್ಲ, ಆರಾಮಾಗಿ ಮಾಡ್ತಾ ಇರ್ತಾಳೆ. ಅವಳ ಜೊತೆ ಕೂತ್ಕೊಂಡ್ರೆ ಆಯ್ತು, ಈ ಥರ ಮಾತಾಡ್ತಾ. ಅಲ್ಲೇನೆ? ಹಾಂ, ನಿನಗೂ ಆಯ್ತಾ? ಕೈಗಾಯ್ತಾ? ತೋರ್ಸು. ಚೀಚೀ, ಕೈಗೆಲ್ಲ ಬರ್ಕೋಬಾರ್ದಮ್ಮ, ಇಲ್ಲೋಡು, ಕೈಗೆ ಹಾಕ್ಕೋಬಾರ್ದು. ಈ ಥರ ಸ್ಕೆಚ್ ಪೆನ್ ಏನು ಗೊತ್ತಾ, ಡೇಂಜರ್, ಕೈಗೆ ಹಿಡಿಯುತ್ತೆ. ಅವಳು ಕ್ಯಾಪು ಹಾಕಲ್ಲ. ಇದು ಕ್ರಯಾನ್ಸ್ ಎಲ್ಲ ಬೆಸ್ಟ್ ಇದೆ, ಈ ಥರದ್ದು ಬೆಸ್ಟು ಚಿನ್ನಿ. ಇದೇ ತ ಈ ಕ್ರಯಾನ್ಸಲ್ಲೇ ಬರಿ ಆಯ್ತಾ? ಓಕೆನಾ? ಓಕೆ. ಏನು ಹೇಳಿದ ಮಾತು ಕೇಳೋರ್ ಥರ ಆಡ್ತಾಳೆ, ಒಂದು ರೂಪಾಯ್ದು ಕೇಳಲ್ಲ ಮಾತು. ಹ್ಞೂ ಸರಿ, ಬಾಯ್ ಮಾಡು, ಬಾಯ್. ಇಲ್ಲಿ ನೋಡ್ಬ, ಹಾಂ ಬಾಯ್, ಹುಷಾರು. ಹಾಂ,
Bye.
good night,
Good night.
take care,
Take care.
bye bye.
Bye.
ಹಾಂ
Bye.
ಸಾಕಿಲ್ಲಿ ನೋಡು ಒಂದ್ಸತಿ.
Bye. Bye.
<laughs> Okay Chini, okay ಮಾಡಿಬಿಡು. Okay, take care,
Sundari.
see you later. ಅದು ಸ್ವಲ್ಪ ದೊಡ್ಡ ಆಯಿತಾ? ಸರಿ. ಯಾವುದೋ ಫೋ ಚಿಕ್ಕಪ್ಪ ದೊಡ್ಡಮ್ಮ ಎಲ್ಲ ಫೋನ್ ಮಾಡಿದ್ರು ಅಂತ ಹೇಳಿಬಿಟ್ಟು ಫೋನಲ್ಲಿ ಮಾತಾಡ್ತಿದ್ದೆ, ಹರಿದೇ ಬಿಟ್ಲು. ಸ್ವಲ್ಪ ಹರಿದ್ಲು ಮತ್ತು ಅಳ್ತಾ ಇದ್ಲ, ಹಾಗಾಗಿ ನಾನು ಹರಿದು ಕೊಟ್ಟೆ. ನೋಡಿ ಇಲ್ಲಿ ಈ ಥರ ಹಿಂಗೆ ಹರಿದು ಹರಿದು ಹಾಕಿದ್ಲು. ಏನಿಲ್ಲ, ಇದು ಇದು ವೆಟ್ ಟಿಶ್ಯೂ ಅವಳಿಗೆ ಅಂತ ತರಿಸ್ತೀನಿ. ಕಡಿಮೆ ಬೆಲೆ, ಮುನ್ನೂರು ರೂಪಾಯಿಗಿಂತ ಕಡಿಮೆ ಇದೆ ಇದು. ಆರು ಪೀಸ್ ಬರುತ್ತೆ, ಐದು ಪೀಸು ನಾಲ್ಕು ಪೀಸು ಹೆಂಗಾದರೂ ತೊಗೋಬೋದು. ನಾನು ಮೂರು ಎರಡು ಐದು ಐದು ಪೀಸ್ ತೊಗೊಂಡಿದ್ದೀನಿ. ಇದೇನಿಲ್ಲ ಅಂದರೆ ಒಂದು ಮೂರು ನಾಲ್ಕು ತಿಂಗಳು ಬರುತ್ತೆ. ಬರೀ ಇದು ಫೇಸಿಗೆ ಆಗಲ್ಲ, ಬರೀ ಐಶುಗೆ ಯೂಸ್ ಮಾಡ್ಬೋದು. ಏನಕ್ಕೆ ಅಂತ ನಿಮಗೆ ಗೊತ್ತಾಗಿರ್ಬೋದು, ಐಶುಗೆ ಯೂಸ್ ಮಾಡಲಿಕ್ಕೆ ಅಂತ ತೊಗೊಂಡಿದ್ದು. ಚೆನ್ನಾಗಿದೆ. ಫೇಸಿಗೆ ನಂಗೆ ಅದು ಅಷ್ಟೇನು ಇಷ್ಟ ಆಗಿಲ್ಲ. ಒಂದು ಸತಿ ಏನಾದರೂ ಡೋರ್ ಕ್ಲೀನ್ ಮಾಡೋಕ್ಕೆ, ಡಸ್ಟ್ ತೆಗಿಯೋಕ್ಕೆ ಆ ಥರದಕ್ಕೆಲ್ಲ ಯೂಸ್ ಮಾಡ್ಬೋದು. ಇಲ್ಲ ಪಾಪು ಇದ್ದರೆ ಅದು ಕೂಡ ಯೂಸ್ ಮಾಡ್ಬೋದು. ಬೇಬಿ ವೆಟ್ ಟವಲ್ಸ್ ಚೆನ್ನಾಗಿದೆ ಇದು, ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಒಂದೊಂದಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಕೊಡೋಕ್ಕಿಂತ, ಬರಬೇಡ ಬರಬೇಡ ಕೊಡೋಕ್ಕಿಂತ ಇದು ಹೋಲ್ಸೇಲಾಗಿ ತೊಗೊಂಡ್ರೆ ಒಂದು ಮುನ್ನೂರು ರೂಪಾಯಿ ಒಳಗೆ ಐದು ಪೀಸ್ ತೊಗೋಬೋದು. ಇದು ಹಳೇದು ಒಂದೇ ಒಂದಿತ್ತು, ಹಾಗಾಗಿ ಇವಾಗ ಬ್ಯಾಕಪ್ಪಿಗೆ ಅಂತ ತರಿಸಿದ್ದೀನಿ. ಡೈಲಿ ಯೂಸ್ ಆಗತ್ತೆ. ಹಾಗಾಗಿ ಅವಳೇ ನೋಡಿ, ಅವಳಿಗೇನು ತರಿಸಿದ್ದಲ್ವ, ಅವಳೇ ಅದ್ರಲ್ಲಿ ಆಟ ಆಡ್ತಾ ಇದ್ದಾಳೆ. ಅದೇ ನೀರಿದೆ, ನಿಧಾನ ನಡೀಂದ ಅದಕ್ಕೆ ಹಂಗೆ ನಡೀತಾ ಇರೋದು.
ಸೊ ಇದ್ರದ್ದು ಲಿಂಕ್ ಏನಾದರೂ ಬೇಕಂತ ಕೇಳಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಕೇಳಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ. ಮೀಶೋದಲ್ಲಿ ಇರುತ್ತೆ, ಬೇಕಾದರೆ ಸರ್ಚ್ ಮಾಡಿ ತೊಗೋಬೋದು. ತುಂಬ ಯೂಸ್ಫುಲ್ ಆಗುತ್ತೆ ಅಲ್ಲ ಚಿನ್ನಿ? ಇಲ್ಲಿ ತಿರ್ಗು ಅಲ್ವಾ? ಹ್ಞೂ, ಇನ್ನು ಇದರಲ್ಲೇ ಆಟ ಅವಳ್ದು. ಸ್ಕೆಚ್ ಆಯಿತು. ಇದು ನಂದು ಟ್ಯಾಲೆಂಟು. ಎಲ್ಲಿ ಇದಕ್ಕೆ ನೋಡಿ, ಇದಕ್ಕೆಲ್ಲ ಗೀಚಿ ಎಲ್ಲ ಮಾಡಿ ಇದನ್ನು ಓಪನ್ನೇ ಮಾಡಿದ್ಲು ಲಾಸ್ಟಿಗೂ. ಸ್ನ್ಯಾಕ್ಸಿಗೆ ಏನು ಕೊಟ್ಟೆ ಅಂತ ಹೇಳೋದೇ ಮರ್ತೋದೆ ನೋಡಿ. ಮಕ್ಕನ ಸೀಡ್ಸು, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಉಪ್ಪು ಖಾರ ಹಾಕ್ಲೂಬೋದು, ಇಲ್ಲ ಸ್ವಲ್ಪ ಬೆಲ್ಲ ಕೂಡ ಹಾಕ್ಬೋದು. ನಾನು ಐಶುಗೆ ಅಂತ ಬೆಲ್ಲ ಹಾಕಿದ್ದೀನಿ, ಚೆನ್ನಾಗಿರತ್ತೆ.
ನಾನು ನಿನ್ನೆ ವ್ಲಾಗ್ನ ಎಂಡ್ ಮಾಡೋದೇ ಮರ್ತು ಹೋದೆ, ಹಾಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ಸೇಮ್ ಸ್ನ್ಯಾಕ್ಸು ನಿನ್ನೆನೂ ಇದೆ ಕೊಟ್ಟೆ, ಇವತ್ತು ಇದೆ ಕೊಟ್ಟೆ, ನಾಳೆನೂ ಕೊಡ್ತೀನಿ. ನಾಡಿದ್ದು ಚೇಂಜ್ ಮಾಡ್ತೀನಿ. ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಸೇಮ್ ಸ್ನ್ಯಾಕ್ಸ್ನ ಕೊಡ್ತೀನಿ. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಬೇಕು. ರೆಸಿಪಿ ಬೇಕಂದರೆ ಕೇಳಿ, ನಾನು ನೆಕ್ಸ್ಟ್ ಟೈಮ್ ನಾಳೆ ಇವತ್ತು ಕೇಳಿ ಇವತ್ತಿನ ವಿಡಿಯೋಕ್ಕೆ ನೀವು ಕಮೆಂಟ್ ಹಾಕಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಅಥವಾ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಫುಲ್ ಇವತ್ತು ಐಶು ವ್ಲಾಗ್ ಥರನೇ ಆಯಿತು. ಅವಳದು ಸ್ಕಿಲ್ಸು, ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೋದು ಅಥವಾ ಅವಳ ಟ್ಯಾಲೆಂಟ್ ಇರ್ಬೋದು, ಡ್ರಾಯಿಂಗ್ ಟ್ಯಾಲೆಂಟು. ಸೊ ಅದೆಲ್ಲ ನಿಮ್ಗೆ ಏನು ಅನಿಸ್ತು, ಅವಳು ಮಾತಾಡೋ ರೀತಿ ಆಗಿರ್ಬೋದು ಅಥವಾ ನಮ್ಮ ವ್ಲಾಗ್ ಆಗಿರ್ಬೋದು, ಯಾವ ಥರ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ತಾ ನಾವು ಮುಂದಿನ ಬ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್. ಚಿನ್ನಿ ಬಾಯ್ ಮಾಡು. <laughs> ಇವತ್ತು ಏನಿಲ್ಲ, ಸುಮ್ಮನೆ ಸೈಲೆಂಟ್. ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.